ಏ ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Healthy Bites with Lakshmi ಚಾನಲ್ಗೆ. ಏನಪ್ಪ ವಿಷಯ ಅಂತ ಹೇಳಿದ್ರೆ, ಬಾಣಂತಿಯರಿಗೆ ಯಾವ ರೀತಿ ಮಟನ್ ಸಾರು ಮಾಡ್ಕೋಬೇಕಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಬನ್ನಿ. ನಾನಿಲ್ಲಿ ನಾಟಿ ಈರುಳ್ಳಿ ತೊಗೊಂಡಿದ್ದೀನಿ. ಸ್ಟವ್ ಮೇಲೆ ಮಟನ್ನ ಬೆಳ್ಳುಳ್ಳಿ ಹಾಕಿ ಮತ್ತು ಹುಚ್ಚೆಳ್ಳೆಣ್ಣೆ ಹಾಕಿ ಮಟನ್ ಹಾಕಿ ಹುರ್ಕೊಂಡಿದ್ದೀನಿ ಮೊದಲಿಗೆ. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಬಾಣಂತಿಯರು ನಮ್ಮ ಕಡೆ ನಾರ್ಮಲ್ಲಾಗಿ ಎಣ್ಣೆ ಬಳಸೋದಿಲ್ಲ, ಹುಚ್ಚೆಳ್ಳೆಣ್ಣೆ ಅಂತ ಸಿಗುತ್ತೆ, ಅದನ್ನು ಬಳಸ್ತೀವಿ. ಇದು ಮಧ್ಯಾಹ್ನದ್ದು ಸಬ್ಸಿಗೆ ಸೊಪ್ಪು ಸಾಂಬಾರು ಮಾಡಿರೋದು. ಸೊ ಯಾವುದೇ ಕಾರಣಕ್ಕೂ ನಾರ್ಮಲ್ ಎಣ್ಣೆ ಯೂಸ್ ಮಾಡಬೇಡಿ, ಅಂಗಡಿಯಲ್ಲಿ ಸಿಗುತ್ತೆ ಪ್ಯೂರ್ ಹುಚ್ಚೆಳ್ಳೆಣ್ಣೆ, ಅದನ್ನು ಯೂಸ್ ಮಾಡಿ. ಸೊ ಅದಾದ ನಂತರ ನಾನು ಕಾಲು ಕೂಡ ತರಿಸಿದ್ದೆ, ಅದನ್ನು ಕೂಡ ಫ್ರೈ ಮಾಡ್ಕೊಂಡಿದ್ದೀನಿ. ಇದೇ ನೋಡಿ ಹುಚ್ಚೆಳ್ಳೆಣ್ಣೆ ಅಂತ ಹೇಳಿಬಿಟ್ಟು. ಪ್ಯೂರ್ ಹುಚ್ಚೆಳ್ಳೆಣ್ಣೆ ತಂದುಬಿಟ್ಟು ಡೈರೆಕ್ಟಾಗಿ ಯೂಸ್ ಮಾಡೋಕ್ಕಾಗಲ್ಲ, ಅದಕ್ಕೂ ಕೂಡ ಸ್ವಲ್ಪ ಪ್ರೊಸೆಸಿಂಗ್ ಇರುತ್ತೆ. ಸೊ ಅದಾದ ನಂತರ ಒಂದು ಕಡೆ ಮಟನ್ ಇಟ್ಟಿದ್ದೆ ಬೇಯೋದಕ್ಕೆ, ಒಂದು ಕಡೆ ಕಾಲು ಬೇಯಾಕಿದ್ವಿ. ಸಪ್ರೇಟಾಗಿ ನಾವು ವಿಷಿಲ್ ಹೊಡ್ಸ್ಬಿಟ್ಟು ಕಾಲನ್ನ ಮಟನ್ ಒಳಗಡೆ ಹಾಕೋತೀವಿ. ಇದಕ್ಕೆ ಬೇಕಾಗಿರೋಂಥ ಸಾಮಗ್ರಿಗಳು ಒಣಮೆಣ್ಸಿನ್ಕಾಯಿ ಮತ್ತು ಮೆಣಸನ್ನ ಹಾಕಿ ಹುರ್ಕೋತಾ ಇದ್ದೀವಿ. ಅದಾದಮೇಲೆ ಪುದೀನ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ ಆ್ಯಡ್ ಮಾಡಿ ಲೈಟಾಗಿ ಫ್ರೈ ಮಾಡ್ಕೋತಾ ಇದ್ದೀವಿ ಬಾಣಲೀಲಿ. ಸೊ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀವಿ. ಆ್ಯಕ್ಚುಲಿ ಬಾಣಂತಿಯರು ಜಾಸ್ತಿ ಖಾರ ತಿನ್ನೋ ಹಾಗಿಲ್ಲ, ಹಾಗಾಗಿ ನಾವು ಕಮ್ಮಿ ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀವಿ. ಅದಕ್ಕೂ ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀವಿ. ಇದಕ್ಕೂ ಕೂಡ ಹುಚ್ಚೆಳ್ಳೆಣ್ಣೆನೇ ಯೂಸ್ ಮಾಡಿದ್ದೀವಿ. ಸ್ವಲ್ಪ ಅರಿಶಿನ ಪುಡಿ ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದನ್ನು ಆರಿಸಿ ಆಮೇಲೆ ರುಬ್ಕೋಬೇಕು. ದಯವಿಟ್ಟು ಸೊ ಬೇರೆ ಏನೂ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡ್ಕೋಬೇಡಿ. ಮಿಕ್ಸಿಯಲ್ಲಿ ಸ್ವಲ್ಪ ಬೆಳ್ಳುಳ್ಳಿ, ನಾಟಿ ಈರುಳ್ಳಿ, ನಾನು ಯಾವುದೇ ರೀತಿ ಶುಂಠಿ ಗಿಂಟಿ ಏನೂ ಹಾಕ್ತಿಲ್ಲ, ಡೈರೆಕ್ಟ್ ಬಾಣಂತಿಯರ್ದು ಊಟ ತೋರಿಸ್ತಾ ಇದ್ದೀನಿ ನಿಮಗೆ. ಅದಾದಮೇಲೆ ಮನೆಯಲ್ಲೇ ಮಾಡಿರೋವಂಥ ಧನಿಯಾ ಪೌಡ್ರು, ಇದು ಪ್ಯೂರ್ ಧನಿಯಾ ಪೌಡ್ರು, ಮನೆಯಲ್ಲೇ ಮಾಡಿಟ್ಟಿರೋ ಅಂಥದ್ದು. ನಿಮ್ಮ ಸಾಂಬಾರಿಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಸೊ ಬೇರೆ ಯಾವುದೇ ರೀತಿ ನಾನು ಸಾಂಬಾರು ಪೌಡ್ರು ಇಲ್ಲಿ ಯೂಸ್ ಮಾಡ್ತಾಯಿಲ್ಲ, ಪ್ಯೂರ್ ಧನಿಯಾ ಪೌಡ್ರು ಅಷ್ಟೇ ಯೂಸ್ ಮಾಡ್ತಾಯಿದ್ದೀವಿ. ಸೊ ಧನಿಯಾ ಪೌಡ್ರು ಹಾಕ್ಕೊಂಡಿದ ನಂತರ ಬಾಣಲೀಲಿ ಹುರ್ಕೊಂಡು ಇಟ್ಕೊಂಡಿರೋದನ್ನ ಆರಕ್ಕಿಟ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ನಾವು ರುಬ್ಕೋಬೇಕು. ಇಲ್ಲಿ ನೀವು ನೋಡ್ಬೋದು, ನಾನು ಕಾಲನ್ನ ಚೆನ್ನಾಗಿ ವಿಶಿಲ್ ಹೊಡಿಸ್ತಾ ಇದ್ದೀನಿ ಬೇಯೋದಕ್ಕೆ. ಸೊ ವಿಶಿಲ್ ಹೊಡೆದಾದ್ಮೇಲೆ ಯಾವ ರೀತಿ ಇದೆ ಗೊತ್ತಾ, ಇದು ಸೂಪೆಲ್ಲ ಕುಡಿಯಲ್ಲ, ಡೈರೆಕ್ಟ್ ಸಾಂಬಾರಿಗೆ ಹಾಕ್ತೀವಿ ನಾವು. ಸೊ ನೋಡಿ ಕಾಲು ಬೆಂದಿದೆ. ಇದಾದಮೇಲೆ ಇದಕ್ಕೆ ಮಟನ್ ಬೇಯಿಸಿರೋದನ್ನು ಆ್ಯಡ್ ಮಾಡ್ತೀವಿ. ಚೆನ್ನಾಗಿ ಫ್ರೈ ಮಾಡಿಕೊಂಡು ಮಸಾಲೆನ ರೆಡಿ ಮಾಡ್ಕೊತಾ ಇದ್ದೀವಿ. ಕೆಲವ್ರು ತುಂಬ ಕಡಲೆ ಅದು ಇದು ಎಲ್ಲ ಹಾಕ್ತಾರೆ. ದಯವಿಟ್ಟು ಬಾಣಂತಿಯರು ಕೊಡೋ ಊಟದಲ್ಲಿ ಯಾವುದೇ ರೀತಿ ತೆಂಗಿನಕಾಯಿ, ಕಡಲೆ ಇದೆಲ್ಲ ಏನೂ ಆ್ಯಡ್ ಮಾಡಬೇಡಿ. ನಾನಿಲ್ಲಿ ಸ್ವಲ್ಪ ಕೊಬ್ಬರಿ ಹಾಕಿದ್ದೀನಿ ಇಷ್ಟೇ. ಕೊಬ್ಬರಿ ನೋಡ್ಬೋದು ನೀವು, ಸ್ವಲ್ಪ ಸ್ವಲ್ಪ ಎಷ್ಟು ಬೇಕು ಅಷ್ಟು ಹಾಕಿದ್ದೀವಿ. ಯಾವುದೇ ರೀತಿ ತೆಂಗಿನಕಾಯಿ ಎಲ್ಲ ಏನೂ ಆ್ಯಡ್ ಮಾಡಿಲ್ಲ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಟೇಸ್ಟ್ ಡಿಫ್ರೆಂಟಾಗಿರುತ್ತೆ. ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡಿ. ತುಂಬ ಸಪ್ಪೆ ಊಟ ತಿಂದು ತಿಂದು ಬೋರ್ ಆಗಿದ್ದರೆ ಈ ಥರ ಮಟನ್ ಸಾಂಬಾರು ಮಾಡ್ಕೊಂಡು ಬಾಣಂತಿಯವರು ತಿನ್ಬೋದು. ನಮ್ಮ ಕಡೆ ಒನ್ ಮಂತ್ ಆದಮೇಲೆ ತೆಳ್ಳಗೆ ರಾಗಿ ಮುದ್ದೆ ಮಾಡಿ ಕೂಡ ಕೊಡ್ತಾರೆ ಮಟನ್ ಸಾರು ಜೊತೆಗೆ. ಇಲ್ಲಾಂದರೆ ಹದಿನೈದು ದಿವಸಕ್ಕೆ ಇಲ್ಲ ಹನ್ನೊಂದು ದಿವಸಕ್ಕೆ ಈ ಥರ ನಮ್ಮ ಕಡೆ ಮಟನ್ ಸಾರು ಜೊತೆಗೆ ರಾಗಿ ಮುದ್ದೆ ಸ್ವಲ್ಪ ಕೊಟ್ಟೇ ಕೊಡ್ತಾರೆ. ಇದಾದಮೇಲೆ ನಾನು ಮಸಾಲೆನ ಮಿಕ್ಸಿಯಲ್ಲಿ ನೀಟಾಗಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ನುಣ್ಣಗೆ ರುಬ್ಕೊಂಡಾದ ನಂತರ ನೋಡ್ಬೋದು ನೀವು ಮಸಾಲೆ ಸೊ ಮೇಯ್ನ್ ಏನಪ್ಪ ಅಂದರೆ ಧನಿಯಾ ಪೌಡ್ರ್ ಇದಕ್ಕೆ ಟೇಸ್ಟ್ ಕೊಡೋದು. ರುಬ್ಕೊಂಡಿರೋಂಥ ಮಸಾಲೆನ ಮಟನ್ಗೆ ಮತ್ತು ಕಾಲು ಏನು ಬೇಯಿಸ್ಕೊಂಡಿದ್ವಿ ಅದಕ್ಕೆ ಆ್ಯಡ್ ಮಾಡಿದ್ದೀವಿ. ಇದನ್ನ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಒಂದೆರಡು ವಿಷಿಲ್ ಹೊಡೆಸ್ಬಿಟ್ಟು ಆಮೇಲೆ ಲಿಡ್ಡನ್ನು ಓಪನ್ ಮಾಡಿ ಕುದಿಯೋದಕ್ಕೆ ಬಿಡಿ. ಏನಾದರೂ ಕೊತ್ತಂಬರಿ ಸೊಪ್ಪಿದ್ದರೆ ನೀವು ಆಲ್ಟರ್ನೇಟ್ ಮೇಲೆ ಉದುರಿಸ್ಕೋಬೋದು. ನಾನಿಲ್ಲಿ ಏನೂ ಹಾಕಿಲ್ಲ. ಸೊ ಜಸ್ಟ್ ಕಾಲು ಮಟನ್ ಸಾಂಬಾರ ಇಷ್ಟೇ ಹಾಕಿರೋದು. ಇದಾದಮೇಲೆ ನಾನು ಕ್ಲೋಸ್ ಮಾಡಿ ಮೂರ್ನಾಲ್ಕು ವಿಷಿಲ್ ಹೊಡೆಸ್ಕೊಳ್ತೀನಿ. ದಯವಿಟ್ಟು ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದರೆ, ಬಾಣಂತಿಯವ್ರು ಊಟ ಮಾಡೋದಕ್ಕಿಂತ ಮುಂಚೆ ಚಾಕುನ ಕಾಯಿಸಿ ಮಟನ್ ಸಾಂಬಾರು ಒಳಗಡೆ ಹಜ್ಜಿ. ಇದನ್ನೆಲ್ಲ ನಮ್ಮ ಹಿರಿಯರು ಪಾಲಿಸ್ಕೊಂಬಂದಿರೋಂಥ ಸಾಂಪ್ರದಾಯಿಕ. ಸೊ ಇದಾದಮೇಲೆ ತೆಲ್ಲು ಮುದ್ದೆ ಮಾಡಿದ ನಮ್ಮಮ್ಮ ಬಾಣಲಿ ಒಳಗಡೆ ಅದನ್ನು ಹಾಕಿ ಕೊಟ್ಟರು. ನೀವು ನೋಡ್ಬೋದು ಲಾಸ್ಟಲ್ಲಿ ಬಾಯಲ್ಲಿ ನೀರು ಬರುತ್ತೆ. ದಯವಿಟ್ಟು ಚಾಕು ಹಚ್ಚೋದನ್ನು ಮರಿಬೇಡಿ, ಯಾಕಂದರೆ ಬಾಣಂತಿಯವ್ರು ಊಟ ಮಾಡೋಕ್ಕಿಂತ ಮುಂಚೆ ಚಾಕು ಹಚ್ಚಬೇಕು. ಯಾರೆಲ್ಲ ವಾಚ್ ಮಾಡ್ತಾಯಿದ್ದೀರಾ ಸಪೋರ್ಟ್ ಮಾಡಿ. Thank you.